ನಮಸ್ಕಾರ ವೀಕ್ಷಕರೇ. ಉತ್ತರಾಖಂಡದಲ್ಲಿ ದುಷ್ಕರ್ಮಿಗಳು ಗಲಭೆ ನಡೆಸಿ ದಿನಗಳು ಕಳೆದಿವೆ. ಸದ್ಯ ಹಲ್ದ್ವಾನಿಯಲ್ಲಿ ಪರಿಸ್ಥಿತಿ ಕಂಟ್ರೋಲ್ಗೆ ಬಂದಿದ್ದು, ಗಲಭೆಕೋರರಿಗಾಗಿ ಖಾಕಿ ಟೀಮ್ ಬಲೆ ಬೀಸಿದೆ. ಈಗಾಗಲೇ ಗಲಭೆಯಲ್ಲಿ ಭಾಗಿಯಾದವರ ಲಿಸ್ಟ್ ರೆಡಿಯಾಗಿದ್ದು, ಈ ಕೃತ್ಯದ ಮಾಸ್ಟರ್ ಮೈಂಡ್ ಯಾರು ಅನ್ನೋದನ್ನು ಕೂಡ ಪತ್ತೆ ಮಾಡಿದೆ ಪೊಲೀಸ್ ಟೀಮ್. ದುಷ್ಕರ್ಮಿಗಳ ಕೃತ್ಯದಿಂದ ಬರೋಬ್ಬರಿ 2.44 ಕೋಟಿ ರು ನಷ್ಟವಾಗಿದ್ದು, ಅದನ್ನ ಗಲಭೆಕೋರರಿಂದಲೇ ವಸೂಲಿ ಮಾಡಬೇಕಾಗುತ್ತೆ ಅಂತ ಸಿಎಂ ಪುಷ್ಕರ್ ಸಿಂಗ್ ಧಮಿ ಘೋಷಣೆ ಮಾಡಿದ್ದಾರೆ. ಈ ಮಧ್ಯೆ ಹಲ್ದ್ವಾನಿಯಿಂದ ದಿಢೀರಂತ 300 ಮುಸ್ಲಿಂ ಕುಟುಂಬಗಳು ಲಗೇಜ್ ಸಮೇತ ಊರು ಬಿಡ್ತಾ ಇವೆ. ಉತ್ತರಾಖಂಡದಲ್ಲಿ ಗಲಭೆಕೋರರಿಗೆ ಸರ್ಕಾರ ಬ್ಯಾಕ್ ಟು ಬ್ಯಾಕ್ ಸ್ಟ್ರೋಕ್ ಕೊಡ್ತಾನೆ ಇದೆ. ಅಂದು ಯೋಗಿಯಿಂದ ಆರಂಭವಾದ ಖಡಕ್ ರೂಲ್ಸ್ ಇಂದು ಒಂದೊಂದೇ ರಾಜ್ಯಗಳಲ್ಲಿ ದುಷ್ಕರ್ಮಿಗಳನ್ನ ಮಟ್ಟ ಹಾಕೋದಕ್ಕೆ ಸಾಧ್ಯವಾಗ್ತಾ ಇದೆ. ಹಾಗಿದ್ರೆ ಉತ್ತರಾಖಂಡದಲ್ಲಿ ಏನೆಲ್ಲಾ ಕ್ರಮ ಕೈಗೊಳ್ಳಲಾಗಿದೆ, ಗಲಭೆ ಮಾಡಿದವರ ವಿರುದ್ಧ ಯೋಗಿ, ಪುಷ್ಕರ್, ಹಿಮಂತ್ ಈ ತ್ರಿಮೂರ್ತಿಗಳ ಆಕ್ಷನ್ ಹೇಗಿತ್ತು, ಮುಂದೆ ಯಾವ ರಾಜ್ಯದಲ್ಲಿ UCC ಜಾರಿಯಾಗುತ್ತೆ, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅದು ಅಚಾನಕ್ ಗಲಭೆ ಆಗಿದ್ದಿದ್ರೆ ಒಂದಷ್ಟು ಡ್ಯಾಮೇಜ್ ಆಗಿರೋದು. ಆದ್ರೆ ನೂರಾರು ವಾಹನಗಳಿಗೆ ಬೆಂಕಿ ಹಚ್ಚೋದು, ಪೊಲೀಸ್ ಪಡೆಯನ್ನೇ ನಡುಗಿಸುವಷ್ಟು ಕಲ್ಲು ಎಸೆಯೋದೆಲ್ಲ ನಡೆಯುತ್ತೆ ಅಂದ್ರೆ ಅದು ಪ್ರೀ ಪ್ಲಾನ್ಡ್ ಅಂತ ಎಂತವರಿಗಾದ್ರೂ ಗೊತ್ತಾಗೇ ಆಗುತ್ತೆ. ಇದೇ ಆಯಾಮದಲ್ಲಿ ತನಿಖೆ ನಡೆಸಿರೋ ಉತ್ತರಾಖಂಡ ಪೊಲೀಸರಿಗೆ ಕೊನೆಗೂ ಆ ಮಾಸ್ಟರ್ ಮೈಂಡ್ ಸಿಕ್ಕಿ ಬಿದ್ದಿದ್ದಾನೆ. ಎಸ್, ಆತನ ಹೆಸರು ಅಬ್ದುಲ್ ಮಲಿಕ್ ಅಂತ. ಅಂದಹಾಗೆ ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಡ ಕಟ್ಟಿದ್ದು ಇವನೇ ಅಂತೆ. ಅಕ್ಕಪಕ್ಕದವರು ಹೇಳೋ ಪ್ರಕಾರ ಆ ಜಾಗವನ್ನ ಈತ ಬೇರೆ ಯಾರಿಂದಲೂ ಪಡೆದುಕೊಂಡಿದ್ನಂತೆ. ಹಿಂದೆ ಮುಂದೆ ನೋಡದೆ ಸರ್ಕಾರಿ ಜಾಗ ಖರೀದಿ ಮಾಡಿದ್ದು ಒಂದು ಕಡೆ ಆದ್ರೆ, ಈ ಜಾಗ ಸರ್ಕಾರದ್ದು, ಈ ತರ ಕಟ್ಟಡಗಳನ್ನ ಕಟ್ಟೋ ಹಾಗಿಲ್ಲ ಅಂತ ಕೋರ್ಟ್ ಮೂಲಕ ನೋಟಿಸ್ ಕೂಡ ಕಳಿಸಿಕೊಡ್ಲಾಗತ್ತೆ. ಆದ್ರೆ ಅದ್ಯಾವುದಕ್ಕೂ ಕವಡೆ ಕಾಸಿನ ಬೆಲೆ ಕೊಡದ ಅಬ್ದುಲ್ ಕಾನೂನನ್ನೇ ಎದುರಿಸೋದಕ್ಕೆ ಮುಂದಾಗ್ತಾನೆ. ಸ್ಥಳೀಯರನ್ನ ಎತ್ತಿಕಟ್ಟಿ ಪೆಟ್ರೋಲ್ ಬಾಂಬ್ ರೆಡಿ ಮಾಡಿ ಕಲ್ಲುಗಳನ್ನೆಲ್ಲ ಕೂಡಿಸಿಟ್ಟು ಅಟ್ಯಾಕ್ ಏನೋ ನಡೆಸ್ದ. ಆದ್ರೆ ಅದಾದ್ಮೇಲೆ ಏನಾಗ್ಬೋದು ಅನ್ನೋ ಕಲ್ಪನೆ ಆತನಿಗೆ ಇರ್ಲಿಲ್ಲ ಅನ್ಸುತ್ತೆ. ಖಡಕ್ ಸಿಎಂ ಪುಷ್ಕರ್ ಸಿಂಗ್ ಧಮಿ ಸರ್ಕಾರ ಮುಲಾಜಿಲ್ಲದೆ ಎತ್ಕೊಂಡು ಬಂದು ಜೈಲಿಗಟ್ಟಿದೆ. ಜೈಲಿಗೆ ಬಂದ್ರೆ ಏನಂತೆ, ಬೇಲ್ ತಗೊಂಡು ಹೊರಗೆ ಬರ್ಬೋದು ಅನ್ನೋ ಯೋಚನೆ ಕೂಡ ಮಾಡದಂತೆ ದುಷ್ಕರ್ಮಿಗಳ ಬೆಂಡೆತ್ತಾ ಇದೆ ಪುಷ್ಕರ್ ಸರ್ಕಾರ. ಕೇವಲ 4ರಿಂದ 5 ಗಂಟೆಯಲ್ಲಿ ಊರನ್ನ ಸ್ಮಶಾನ ಮಾಡೋಕೆ ಹೊರಟಿದ್ದ ಅಬ್ದುಲ್ ಮಲಿಕ್ಗೆ 2.44 ಕೋಟಿ ದಂಡ ಕಟ್ಟುವಂತೆ ನೋಟಿಸ್ ನೀಡಲಾಗಿದೆ. ಪೊಲೀಸರು, ಜನರು, ಪತ್ರಕರ್ತರು ಹೀಗೆ ಸಿಕ್ಕ ಸಿಕ್ಕವರ ಮೇಲೆ ಅಟ್ಯಾಕ್ ಮಾಡಿ ಹೆದರಿಸ್ತೀವಿ ಅಂತ ಬಂದವರಿಗೆ ದಂಡದ ಮೊತ್ತ ನೋಡಿ ಶಾಕ್ ಆಗಿದೆ. ಸುಮಾರು 30 ದುಷ್ಕರ್ಮಿಗಳನ್ನ ಲಿಸ್ಟ್ ಮಾಡಲಾಗಿದ್ದು, ಈವರೆಗೆ ಅಬ್ದುಲ್ ಮಲಿಕ್ ಸೇರಿ 5 ಜನರನ್ನ ಬಂಧಿಸಲಾಗಿದೆ. ಉಳಿದವರಿಗಾಗಿ ತೀವ್ರ ಶೋಧ ನಡೀತಾ ಇದೆ. ದುಷ್ಕರ್ಮಿಗಳ ಮನೆಗಳಲ್ಲಿ ಮಾರಕಾಸ್ತ್ರಗಳು ಸಿಗ್ತಾ ಇದ್ದು, ಎಲ್ಲವನ್ನ ಸೀಸ್ ಮಾಡಲಾಗಿದೆ. ಗಲಭೆಯಲ್ಲಿ ಭಾಗಿಯಾಗಿದ್ದವರ ಸುಮಾರು 120 ಆರ್ಮ್ ಲೈಸೆನ್ಸ್ಗಳನ್ನ ಕ್ಯಾನ್ಸಲ್ ಮಾಡಲಾಗಿದೆ. ಇದೆಲ್ಲದಕ್ಕಿಂತ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಒಂದನ್ನ ಸಿಎಂ ಪುಷ್ಕರ್ ಧಮಿ ನೀಡಿದ್ದಾರೆ. ಅದೇನಂದ್ರೆ, ಯಾವ ಜಾಗದಲ್ಲಿ ಅಕ್ರಮ ಕಟ್ಟಡ ಉರುಳಿಸಿದ್ದಕ್ಕೆ ಇಷ್ಟೆಲ್ಲ ಆಯ್ತೋ ಅದೇ ಜಾಗದಲ್ಲಿ ಪೊಲೀಸ್ ಸ್ಟೇಷನ್ ಕಟ್ಟಲಾಗುತ್ತೆ ಅಂತ ಘೋಷಣೆ ಮಾಡಿದ್ದಾರೆ ಸಿಎಂ ಪುಷ್ಕರ್ ಧಮಿ.
ಪವಿತ್ರ ಗಂಗಾ ನದಿ ತೀರದಲ್ಲಿ ನಿಂತು ಈ ಮಾತನ್ನ ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಯಾರಾದ್ರೂ ಉತ್ತರಾಖಂಡದಲ್ಲಿ ಶಾಂತಿ ಕದಡೋದಕ್ಕೆ ಮುಂದಾದ್ರೆ ಬಿಡೋದೇ ಇಲ್ಲ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಅಲ್ಲದೆ ಗಲಭೆಕೋರರನ್ನ ಇಷ್ಟಕ್ಕೆ ಬಿಡೋದಿಲ್ಲ, ಯಾರ್ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೋ ಅವರ ಪೂರ್ವಪರ ತಿಳಿದುಕೊಂಡು ಅಕ್ರಮ ಕಟ್ಟಡ ಏನಾದರೂ ನಿರ್ಮಿಸಿದ್ರೆ ಜೆಸಿಬಿ ತಂದು ಕೆಡವೋದು ಗ್ಯಾರಂಟಿ ಅಂತ ಹೇಳಿದ್ದಾರೆ. ಇನ್ನು ಈ ಎಲ್ಲಾ ಘಟನೆಗಳ ಬಳಿಕ ಅಚ್ಚರಿ ಬೆಳವಣಿಗೆ ನಡೀತಾ ಇದೆ. ಹೌದು, ನಾವಾಗ್ಲೇ ಹೇಳಿದ ಹಾಗೆ ಏಕಾಏಕಿ ಹಲ್ದ್ವಾನಿಯ ಬನ್ಭೂಲ್ನಾಪುರ್ನಿಂದ 300 ಮುಸ್ಲಿಂ ಕುಟುಂಬಗಳು ಊರು ಬಿಡ್ತಾ ಇವೆ ಅಂತ. ಸದ್ಯ ಆ ಏರಿಯಾದಲ್ಲಿ ಕರ್ಫ್ಯೂ ಜಾರಿಯಾಗಿದ್ದು ಓಡಾಟಕ್ಕೆ ವಾಹನಗಳು ಸಿಕ್ಕದೇ ಇರೋ ಪರಿಸ್ಥಿತಿ ಇದೆ. ಆದ್ರೂ ಕೂಡ ಲಗೇಜ್ ಅನ್ನ ಹಿಡಿದುಕೊಂಡು ಅವರೆಲ್ಲ ನಡೆದೇ ಹೋಗ್ತಿದ್ದಾರೆ. ಆದ್ರೆ ಇದು ಗೊತ್ತಾಗ್ತಾ ಇದ್ದಂತೆ ಅಲರ್ಟ್ ಆಗಿರೋ ಪೊಲೀಸ್ ಇಲಾಖೆ ಎಲ್ಲಾ ಗಡಿಗಳಲ್ಲೂ ಸೆಕ್ಯೂರಿಟಿ ಟೈಟ್ ಮಾಡಿದೆ. ಯಾಕಂದ್ರೆ ಗಲಭೆ ನಡೆಸಿದವರ ಪೈಕಿ ಸಾಕಷ್ಟು ದುಷ್ಕರ್ಮಿಗಳು ತಲೆ ಮರೆಸಿಕೊಂಡು ಓಡಾಡ್ತಾ ಇದ್ದಾರೆ. ಊರು ಬಿಡ್ತಾ ಇರುವವರ ಮಧ್ಯೆ ಅವರೂ ಸೇರಿಕೊಂಡು ಎಸ್ಕೇಪ್ ಆಗೋದಕ್ಕೆ ಪ್ಲಾನ್ ಮಾಡಿದ್ದಾರೆ ಅನ್ನೋ ಇನ್ಫಾರ್ಮೇಶನ್ ಬಂದಿರೋದ್ರಿಂದ ಎಲ್ಲರ ಮೇಲೆ ಕಣ್ಣಿಡಲಾಗ್ತಾ ಇದೆ. ಗಲಭೆಯ ಬೆನ್ನಲ್ಲೇ ಯಾರೂ ಕೂಡ ಮನೆ ಬಿಡೋ ಹಾಗಿಲ್ಲ ಅನ್ನೋ ಆದೇಶ ಬಂದಿದ್ರು ಈ ಕುಟುಂಬಗಳು ಸ್ಥಳಾಂತರ ಮಾಡ್ತಾ ಇವೆ ಅಂತ ಪೊಲೀಸ್ ಮೂಲಗಳು ತಿಳಿಸಿವೆ. ಇನ್ನು ಇದೆಲ್ಲಾ ಬೆಳವಣಿಗೆಗಳ ಬೆನ್ನಲ್ಲೇ ಇದನ್ನ ಕೋಮು ಗಲಭೆ ಅಂತ ಬಿಂಬಿಸೋ ಯತ್ನಗಳು ನಡೀತಾ ಇತ್ತು. ಆದ್ರೆ ಇದರ ಬಗ್ಗೆಯೂ ಕೂಡ ಹಲ್ದ್ವಾನಿ ಡಿಜಿಪಿ ಕ್ಲಾರಿಟಿ ಕೊಟ್ಟಿದ್ದಾರೆ. ಅದೇನಂದ್ರೆ ಉತ್ತರಾಖಂಡದಲ್ಲಿ ನಡೆದಿರೋದು ಕೋಮು ಗಲಭೆ ಅಲ್ವೇ ಅಲ್ಲ, ಒಂದು ಸಮುದಾಯದ ಒಂದಷ್ಟು ಕ್ರಿಮಿನಲ್ಗಳು ಮಾತ್ರ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲಾ ಆಯಾಮಗಳಲ್ಲೂ ತನಿಖೆ ನಡೀತಾ ಇದ್ದು ಯಾವೊಬ್ಬ ದುಷ್ಕರ್ಮಿಯನ್ನು ಸುಮ್ಮನೆ ಬಿಡೋದಿಲ್ಲ. ಅದೇ ರೀತಿ ಅಮಾಯಕರಿಗೂ ಕೂಡ ಯಾವ ತೊಂದರೆಯೂ ಆಗೋದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಗಲಭೆ ಬೆನ್ನಲ್ಲೇ ಇಂಟರ್ನೆಟ್ ಸೇವೆ ಬಂದ್ ಮಾಡಿ ಸೆಕ್ಷನ್ 144 ಜಾರಿ ಮಾಡಲಾಗಿತ್ತು. ಆದ್ರೆ ಈಗ ಪರಿಸ್ಥಿತಿಗೆ ಅನುಗುಣವಾಗಿ ಹಂತ ಹಂತವಾಗಿ ಎಲ್ಲವನ್ನ ತೆರವು ಮಾಡಲಾಗ್ತಾ ಇದೆ. ಈಗಾಗಲೇ ಕೆಲವೆಡೆ ಇಂಟರ್ನೆಟ್ ಸೇವೆ ಪುನರಾರಂಭವಾಗಿದೆ. ನಾವಾಗ್ಲೇ ಹೇಳಿದ ಹಾಗೆ ಯೋಗಿ ಆರಂಭಿಸಿದ ಅಸ್ತ್ರ ಈಗ ಒಂದೊಂದೇ ರಾಜ್ಯದಲ್ಲಿ ವರ್ಕೌಟ್ ಆಗ್ತಾ ಇದೆ ಅಂತ. ಹೌದು, ಯೋಗಿ ಮೊದಲು ಜೆಸಿಬಿ ಅಸ್ತ್ರ ಆರಂಭಿಸಿದ್ರೆ ನಂತರ ಅದನ್ನ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಆರಂಭಿಸಿದ್ರು. ಈಗ ಧಮಿ ಕೂಡ ದುಷ್ಕರ್ಮಿಗಳ ವಿರುದ್ಧ ಅದೇ ಅಸ್ತ್ರವನ್ನ ಬಿಟ್ಟಿದ್ದಾರೆ. ಇತ್ತ ಉತ್ತರಾಖಂಡದಲ್ಲಿ ಯುಸಿಸಿ ಜಾರಿ ಬೆನ್ನಲ್ಲೇ ಅಸ್ಸಾಂನಲ್ಲೂ ಕೂಡ ಯುಸಿಸಿ ಜಾರಿ ಮಾಡೋ ಬಗ್ಗೆ ಹಿಂಟ್ ಕೊಟ್ಟಿದ್ದಾರೆ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ. ಹೌದು, ಮುಂದಿನ ಸೆಷನ್ನಲ್ಲಿ ಯುಸಿಸಿ ಬಿಲ್ ಪಾಸ್ ಮಾಡಬೇಕು ಅಂತ ಸಿಎಂ ಬಿಸ್ವಾ ಶರ್ಮಾ ಸರ್ಕಾರ ನಿರ್ಧರಿಸಿದೆ. ಈ ಬಗ್ಗೆ ಸಚಿವರು ಹಾಗೂ ತಜ್ಞರ ಜೊತೆ ಮೀಟಿಂಗ್ ಕೂಡ ನಡೆಸಲಾಗಿದೆ. ಇನ್ನೊಂದು ಮಹತ್ವದ ನಿರ್ಧಾರ ಅಂದ್ರೆ ಬಹುಪತ್ನಿತ್ವಕ್ಕೆ ಲಗಾಮು ಹಾಕೋದರ ಬಗ್ಗೆಯೂ ಚಿಂತಿಸಿದೆ ಅಸ್ಸಾಂ ಸರ್ಕಾರ. ಇನ್ನು ಮುಂದೆ ಒಂದಕ್ಕಿಂತ ಹೆಚ್ಚು ವಿವಾಹ ಆದ್ರೆ ಅದನ್ನ ಕ್ರಿಮಿನಲ್ ಅಫೆನ್ಸ್ ಅಂತ ಪರಿಗಣಿಸೋ ಬಗ್ಗೆ ಹಿಮಂತ್ ಬಿಸ್ವಾ ಶರ್ಮಾ ಸರ್ಕಾರ ಯೋಚಿಸ್ತಾ ಇದೆ. ಇದರ ಜೊತೆಗೆ ಧರ್ಮ ಪ್ರಚಾರಕ್ಕೂ ಕೂಡ ಕಡಿವಾಣ ಬೀಳುತ್ತಂತೆ. ಅಸ್ಸಾಂನಲ್ಲಿ ಇನ್ಮುಂದೆ ಯಾವುದೇ ಧರ್ಮ ಪ್ರಚಾರ ಹಾಗೂ ಕನ್ವರ್ಷನ್ಗಳು ನಡೀಬಾರದು. ಮುಸ್ಲಿಮರು ಮುಸ್ಲಿಮರಾಗೇ ಇರಲಿ, ಕ್ರಿಶ್ಚಿಯನ್ನರು ಕ್ರಿಶ್ಚಿಯನ್ನರಾಗೇ ಇರಲಿ, ಹಾಗೆ ಹಿಂದೂಗಳು ಹಿಂದೂಗಳಾಗೇ ಇರಲಿ. ಈ ಪ್ರಚಾರ ಮತಾಂತರಗಳಿಂದ ಸಮಾಜದ ಸ್ವಾಸ್ಥ್ಯ ಹಾಳಾಗ್ತಾ ಇದೆ ಅಂತ ಅಭಿಪ್ರಾಯ ಹೊರಹಾಕಿದ್ದಾರೆ ಸಿಎಂ ಹಿಮಂತ್ ಬಿಸ್ವಾ.
ಇನ್ನು ಯುಸಿಸಿ ಜಾರಿ ಚಿಂತನೆ ಒಂದು ಕಡೆ ಆದ್ರೆ ಸಿಎಎ ಹಾಗೂ ಎನ್ಆರ್ಸಿ ಕಾಯ್ದೆ ಜಾರಿ ಬಗ್ಗೆಯೂ ದೊಡ್ಡ ಹಿಂಟ್ ಕೊಟ್ಟಿದ್ದಾರೆ ಹಿಮಂತ್ ಬಿಸ್ವಾ ಶರ್ಮಾ. ಅಸ್ಸಾಂನಲ್ಲಿ ಅಕ್ರಮವಾಗಿ ವಲಸೆ ಬಂದಿರೋರು ಸಾಕಷ್ಟು ಜನರಿದ್ದಾರೆ ಅನ್ನೋದು ಗೊತ್ತಿತ್ತು. ಆದ್ರೆ ಈ ಬಗ್ಗೆ ಸ್ಟಡಿ ಆರಂಭಿಸಿದ್ದ ಅಸ್ಸಾಂ ಸರ್ಕಾರ ಯಾವ ಪ್ರಮಾಣದಲ್ಲಿ ಹೊರಗಿನವರು ಇದ್ದಾರೆ ಅನ್ನೋ ಲೆಕ್ಕವನ್ನ ತೆಗೆಸಿದೆ. ಹೌದು, ಸದ್ಯ ಸಿಕ್ಕಿರೋ ಮಾಹಿತಿ ಪ್ರಕಾರ ಬರೋಬ್ಬರಿ 1.59 ಲಕ್ಷ ಜನರು ಅಕ್ರಮವಾಗಿ ಅಸ್ಸಾಂನಲ್ಲಿ ಬಂದು ನೆಲೆಸಿದ್ದಾರೆ ಅನ್ನೋದನ್ನ ಸ್ವತಃ ಸಿಎಂ ಬಿಸ್ವಾ ಬಿಚ್ಚಿಟ್ಟಿದ್ದಾರೆ. ಇವರಿಗೆ ಸಿಟಿಸನ್ಶಿಪ್ ಕೊಡಿಸೋದಕ್ಕೆ ನೂರಾರು ಫಾರಿನ್ ಟ್ರಿಬ್ಯುನಲ್ಗಳು ಕೆಲಸ ಮಾಡ್ತಾ ಇವೆ. ಈ ಪೈಕಿ ಸುಮಾರು 96,000 ಜನರನ್ನ ಡಿ ವೋಟರ್ಸ್ ಅಂದ್ರೆ ಅನುಮಾನಾಸ್ಪದ ಮತದಾರರು ಅಂತ ಪತ್ತೆ ಹಚ್ಚಲಾಗಿದೆ ಅಂತ ತಿಳಿಸಿದ್ದಾರೆ. ಇನ್ನು ಕೆಲವು ಟೆಕ್ನಿಕಲ್ ಸಮಸ್ಯೆಗಳಿಂದ ಅಸ್ಸಾಂನ ಸುಮಾರು 20 ಲಕ್ಷ ಜನರಿಗೆ ಆಧಾರ್ ಕಾರ್ಡ್ ಸಿಕ್ಕಿಲ್ಲ. ಅದನ್ನ ಸರಿಪಡಿಸಿ ಅವರಿಗೆ ಆಧಾರ್ ಒದಗಿಸಲಾಗುತ್ತೆ. ಅದೇ ರೀತಿ ಅಕ್ರಮವಾಗಿ ವಲಸೆ ಬಂದವರ ವಿರುದ್ಧವೂ ಕ್ರಮ ಜಾರಿಯಾಗುತ್ತೆ ಅಂತ ತಿಳಿಸಿದ್ದಾರೆ. ಇನ್ನು ಇಂಥ ಬುಲ್ಡೋಸರ್ ನಿಯಮ ಜಾರಿಗೆ ತಂದಿದ್ದಕ್ಕೂ ಆರಂಭದಲ್ಲಿ ಕೆಲವೊಂದಿಷ್ಟು ಜನರು ಇದು ತಪ್ಪು ಅಂತ ಬೊಬ್ಬೆ ಹೊಡೆದಿದ್ರು. ಆದ್ರೆ ಸಾರ್ವಜನಿಕರ ಆಸ್ತಿ ಹಾಳು ಮಾಡುವವರಿಗೆ ಇಂಥ ಶಿಕ್ಷೆ ನೀಡದೆ ಇನ್ನೇನು ಮಾಡಬೇಕು ಅಂತ ವಿಚಾರವಂತರು ದನಿಗೂಡಿಸಿದ್ರು. ಶಿಕ್ಷೆ ನೀಡಿದರೆ ಮತ್ತೆ ಯಾರು ಮುಂದೆ ಅಂತ ತಪ್ಪನ್ನ ಮಾಡೋದಕ್ಕೆ ಯೋಚನೆ ಮಾಡಬಾರದು, ಅದಕ್ಕೆ ಶಿಕ್ಷೆ ಅಂತಾರೆ. ಆದ್ರಿಂದ ಕಲ್ಲೆಸೆಯುವವರು, ಗಲಭೆಕೋರರು, ಅಕ್ರಮ ಕಟ್ಟಡ ಕಟ್ಟಿದವರಿಗೆ ಇದೇ ಶಿಕ್ಷೆ ಸರಿ ಅಂತ ಜನ ಹೇಳ್ತಾ ಇದ್ದಾರೆ. ಉತ್ತರ ಪ್ರದೇಶ, ಉತ್ತರಾಖಂಡ ಹಾಗೂ ಅಸ್ಸಾಂನ 3 ಸಿಎಂಗಳು ಇದನ್ನ ಪಾಲಿಸಿದ್ರೆ, ಇನ್ನು ಮೊನ್ಮೊನ್ನೆ ಮುಂಬೈನ ಮೀರಾ ರೋಡ್ ಗಲಭೆಕೋರರ ಮೇಲೂ ಮಹಾರಾಷ್ಟ್ರ ಸರ್ಕಾರ ಇದೇ ಅಸ್ತ್ರ ಪ್ರಯೋಗ ಮಾಡಿ ದುಷ್ಕರ್ಮಿಗಳಿಗೆ ಪಾಠ ಕಲಿಸಿತ್ತು. ಒಟ್ನಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂದ್ರೆ ಕಠಿಣ ಕ್ರಮದಿಂದ ಮಾತ್ರ ಸಾಧ್ಯ ಅನ್ನೋದನ್ನ ಈ ತ್ರಿಮೂರ್ತಿಗಳು ಹೇಳ್ತಿದ್ದಾರೆ. ಅಲ್ಲದೆ ತಮ್ಮ ರಾಜ್ಯದಲ್ಲಿ ಜನರ ಸುರಕ್ಷತೆ ಗ್ಯಾರಂಟಿ ಅನ್ನೋದನ್ನ ಪುನರುಚ್ಚರಿಸ್ತಾ ಇದ್ದಾರೆ. ಹಾಗಿದ್ರೆ ಈ ನಿಯಮಗಳು ಸರಿನಾ ತಪ್ಪಾ? ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.